ನಾಯಕರನ್ನೋದು ಬದಲಾಗಿ ನಮ್ಮ ಇಡೀ ತಿ- ದೇ- ರಾಜ್ಯದ ಒಂದು ಒಳ್ಳೆಯ ನಿಷ್ಠಾವಂತ ಮಗ ಅಂದ್ರೆ ತಪ್ಪಾಗ್ಲಾರ್ದು ಡಿ ಕೆ ಸುರೇಶ್ ಅಣ್ಣವರು. ಈ ನಮ್ಮ ಎಲ್ಲರ ಜನಮನದಲ್ಲಿರ್ತಕ್ಕಂಥ ಒಂದು ಮುತ್ತು ನಮ್ಮ ಡಿ ಕೆ ಸುರೇಶ್ ಅಣ್ಣವರು. ಅವರ ಹುಟ್ಟುಹಬ್ಬ ಈ ದಿನ. ಅವ್ರಿಗೆ ದೇವರು ಇನ್ನೂ ಹೆಚ್ಚು ಹೆಚ್ಚು ಶಕ್ತಿ, ಆಯಸ್ಸು, ಆರೋಗ್ಯ, ದೇವರು ಎಲ್ಲರ ಆಶೀರ್ವಾದ, ತಾಯಿ ನಾಡ ಕನ್ನಡಾಂಬೆ ಕೃಪೆ ಅವ್ರಿಗಿರ್ಲಿ ಅಂತ ಹೇಳಿ ಅವ್ರ ಹುಟ್ಟುಹಬ್ಬದ ಶುಭಾಶಯವನ್ನ ಬಹಳ ಸಂತೋಷದಿಂದಲೂ ಸಂಭ್ರಮದಿಂದಲೂ ಆಚರಿಸ್ತಿದ್ದೇವೆ. ಅವ್ರಿಗೆ ಸದಾ ಯಾವಾಗ ಅವ್ರಿಗೆ ಉನ್ನತ ಸ್ಥಾನ ನಿಶ್ಚಯ ಇದ್ದೇ ಇದೆ. ಇನ್ ಮುಂದೆನೂ ಉನ್ನತ ಸ್ಥಾನ ಅವ್ರಿಗೆ ಇದೆ ಸರ್. ಈ ರ- ಈ ರಾಜ್ಯ ಸರ್ಕಾರದಲ್ಲಿ ಉತ್ತಮವಾದಂತ ಸ್ಥಾನ ಅವ್ರಿಗೆ ಇದೆ ಸರ್, ಸಿಕ್ಕೇ ಸಿಗುತ್ತೆ.
ಮತ್ತೊಮ್ಮೆ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಿಂದ, ಸಮಸ್ತ ಜನತೆಯಿಂದ ಹುಟ್ಟುಹಬ್ಬ ಶುಭಾಶಯ ಅಂತ ಹೇಳಿ.
ಮತ್ತೊಮ್ಮೆ ನಮ್ಮ ಸಮಸ್ತ ಜನರ, ಲೋಕಸಭಾ ಗ್ರಾಮಾಂತರ ಎಲ್ಲಾ ಜನರ ಈ, ಕ್ಷಮ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನ ಸಂತೋಷದಿಂದಲೂ ಸಂಭ್ರಮದಿಂದಲೂ ಬಹಳ ಅದ್ದೂರಿಯಾಗಿ ನಾವು ಅವರಿಗೆ ಶುಭಾಶಯ ಕೋರ್ತಾ ಇದ್ದೀವಿ. ದೇವರು ಒಳ್ಳೇದ್ ಮಾಡ್ಲಿ ಅವರಿಗೆ.
ನಿಜವಾಗ್ಲೂ ತುಂಬಾ ಖುಷಿ ಆಗ್ತದೆ. ಯಾಕಂತಂದ್ರೆ ಇವತ್ತು ಐವತ್ತೊಂಬತ್ತನೇ ಹುಟ್ಟುಹಬ್ಬವನ್ನ ಡಿ ಕೆ ಸುರೇಶ್ ರವರು ಆಚರಿಸ್ಕೊತಿದ್ದಾರೆ. ನಾನು ಒಂದು ಎಂಟು ಜನ ಸಿ ಎಂಗಳು, ಮುನ್ನೂರಕ್ಕೂ ಹೆಚ್ಚು ಎಂ ಎಲ್ ಎ ಮಂತ್ರಿಗಳು, ಒಂದು ಎಂಟು ಜನ ಸಿ ಎಂ, ಎಂಟು ದೇಶಕ್ಕೆ ಹೋಗಿದ್ದೀನಿ ಸರ್. ಅವರಂತ ಅಣ್ಣ ತಮ್ಮಂದಿರ ರಾಜಕೀಯ ಇಡೀ ದೇಶದ, ಇಡೀ ಪ್ರಪಂಚದಲ್ಲಿ ಯಾರೂ ಮಾಡಕ್ಕಾಗಲ್ಲ. ಚನ್ನಪಟ್ಟಣದಲ್ಲಿ ಹದಿನೈದು ದಿವಸಗಳ ಕಾಲ ಅವ್ರ ಜೊತೆಲಿದ್ದೆ. ಅಂತಹ ಮಹಾನ್ ವ್ಯಕ್ತಿಗಳು, ಅವರ ಕೆಲಸಗಳು, ಅವರ ಈ ಯೋಜನೆಗಳು, ಅವರ ಅವ್ರು ಮಾಡುವಂತಹ ಯೋಜನೆಗಳಿದೆಯಲ್ಲ, ತುಂಬಾ ಅದ್ಭುತ ಸರ್. ಚನ್ನಪಟ್ಟಣದಲ್ಲಿ ಹದಿನೈದು ಸಾವಿರ ಜೊತೆಲಿದೆ ಸರ್. ಅಂತ ರಾಜಕಾರಣಿಗಳು ಮುಂದೆ ಬರಲ್ಲ. ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಅವ್ರಿಗೆ ನಮ್ಮ ಡಿ ಕೆ ಸುರೇಶ್ ಅವರಿಗೆ ಒಳ್ಳೆ ಹುದ್ದೆ ಕೊಡಬೇಕು ಕರ್ನಾಟಕ ಸರ್ಕಾರ ಅಂತ ಹೇಳ್ತಾ, ಮತ್ತೆ ಮುಂದಿನ ದಿನಗಳಲ್ಲಿ ನಮ್ಮ ಜಿಲ್ಲೆಗೆ ಮತ್ತೊಂದು ಒಳ್ಳೆ ಭಾಗ್ಯ ಸಿಗುತ್ತೆ ಅಂತ ನನ್ಗೆ ತುಂಬಾ ಖುಷಿ ಪಡ್ತದೆ. ಎಲ್ಲರಿಗೂ ನಮ್ಮ ಇವ್ರಿಗೆ ಡಿ ಕೆ ಶಿವಕುಮಾರ್ ಮತ್ತೊಮ್ಮೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯ. ಗಿನ್ನಿಸ್.